ಜೈ ಶ್ರೀಕೃಷ್ಣ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೀವು RCB ಅಂದ್ರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಅಭಿಮಾನಿಗಳಾಗಿದ್ರ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಪ್ರಿಯ ವೀಕ್ಷಕರೇ, ನಮ್ಮ RCB ತಂಡದ ಅಭಿಮಾನಿ ದೇವರುಗಳು ಪ್ರತಿಯೊಂದು ಸೀಸನ್ದಾಗೂ ಈ ಸಲ ಕಪ್ ನಮ್ದೇ ಅಂತ ಹೇಳೋದ ಆತ. ಆದ್ರೂ ಆ ಕಪ್ ನಮ್ ಕಡೆ ಬರವಲ್ದು. ಆದ್ರ ಈ ಸಲ 18ನೇ ಆವೃತ್ತಿಯ 2025ರಲ್ಲಿ ನಡ್ಯಾಕತ್ತಿದ್ದ IPLನ್ಯಾಗ ಆ ಕಪ್ಪು ನಮ್ಮ ಕಡೆ ಬರುವಂಗ ಕಾಣಕತ್ತೈತಿ. ಅದಕ್ಕ ಈ ಸಲ RCB fans ದಬಾಶ್ಯ ಕೂಗಿ ಹೇಳ್ರಿ, ಈ ಸಲ ಕಪ್ ನಮ್ದೇ. ನಾವು ಹಿಂಗ ಹೇಳ್ಬೇಕಾದ್ರೂ ಒಂದು ಕಾರಣ ಐತಿ. ಅದೇನಪ್ಪಾ ಅಂತಂದ್ರ 18. ಹೌದು, ಈ 18ರ ಸಂಖ್ಯೆ ಸಾಮಾನ್ಯವಾದ ಸಂಖ್ಯೆ ಅಂತೂ ಅಲ್ವೇ ಅಲ್ಲ. ಈ 18ಕ್ಕೆ ತನ್ನದೇ ಆದ ಮಹತ್ವ ಐತಿ. ಅದು ಹೆಂಗಪ್ಪ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ನಮ್ಮ ಭಾರತ ದೇಶದಲ್ಲಿ ನಾವು ಮತದಾನ ಅಂದ್ರ ವೋಟ್ ಹಾಕ್ಬೇಕಂದ್ರು ನಮ್ಮ ವಯಸ್ಸು 18 ತುಂಬಿರ್ಬೇಕು. ಒಂದ್ ಹೆಣ್ಮಗಳಿಗೆ ಮದುವೆ ಮಾಡಿ ಕೊಡ್ಬೇಕಂದ್ರೂ ಆ ಹೆಣ್ಮಗಳಿಗೆ 18 ಏಜ್ ತುಂಬಿರ್ಬೇಕು. ನಮ್ಮ ದೇಶದ ಕಾನೂನಿನ ಪ್ರಕಾರ ಒಬ್ಬ ವ್ಯಕ್ತಿ ಕೆಲ್ಸಕ್ಕೆ ಸೇರ್ಬೇಕಂದ್ರೂ ಅವನಿಗೆ 18 ಏಜ್ ತುಂಬಿರ್ಬೇಕು. ಮತ್ ನಮ್ಮ ಹಿಂದೂ ಧರ್ಮದಲ್ಲಿ ಇರುವ ಪುರಾಣಗಳ ಸಂಖ್ಯೆ 18. ಅಷ್ಟೇ ಅಲ್ಲ, ನಾವು ಮಹಾಕಾವ್ಯ ಅಂತ ಕರಿತೀವಲ್ಲ, ಆ ಮಹಾಭಾರತ ಗ್ರಂಥದ ಅಧ್ಯಾಯಗಳು 18 ಮತ್ತು ಪರ್ವಗಳು ಕೂಡ 18. ನಿಮ್ಗೆಲ್ಲ ದಕ್ಷಿಣ ಭಾರತದಲ್ಲಿರುವ ಕೇರಳ ರಾಜ್ಯದಾಗ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಬಗ್ಗೆ ಗೊತ್ತೇ ಇದೆ. ಈ ಅಯ್ಯಪ್ಪ ಸ್ವಾಮಿಯ ದೇವಾಲಯವನ್ನು ಮಹಾವಿಷ್ಣುವಿನ ಅವತಾರವಾದ ಪರಶುರಾಮರು 18 ದೇವಾಲಯಗಳನ್ನು ಕಟ್ಟಿಸಿದ್ದಾರೆ. ಅದರಲ್ಲಿ ಈ ಮಣಿಕಂಠ ದೇವಾಲಯವು ಕೂಡ ಒಂದು. ಇಂತಹ ಶಬರಿಮಲೆ ದೇವಸ್ಥಾನದ ಸುತ್ತ 18 ಪರ್ವತಗಳು ಅದಾವು. ಮತ್ತು ಅಯ್ಯಪ್ಪನ ದರ್ಶನ ಮಾಡ್ಬೇಕಂದ್ರು ಮಾಲಾಧಾರಿಗಳಾದ ಭಕ್ತರು ಈ 18 ಮೆಟ್ಲ ಹತ್ತೆ ಹೋಗ್ಬೇಕು. ಈ 18 ಮೆಟ್ಲ ಏನದಾವಲ್ಲ, ಇವು 18 ಪುರುಷಾರ್ಥಗಳನ್ನು ತಿಳಿಸ್ಕೊಡ್ತಾವ. ಹಂಗ ಮಹಾಭಾರತ ಯುದ್ಧ ನಡೆದಿದ್ದ 18 ದಿನ, ಅದರಾಗ ಭಾಗವಹಿಸಿದ್ದು 18 ಅಕ್ಷಯೋಹಿಣಿ ಸೈನ್ಯ ಮತ್ತು ಯುದ್ಧ ಮುಗಿದ ಮ್ಯಾಗ ಬದುಕಿ ಉಳಿದವರು 18 ಮಂದಿ. ಹೆಂಗೈತ್ ನೋಡ್ರಿ ಈ 18ರ ಮಹಿಮಾ. ನಮ್ಮ ಭಾರತದಾಗ ಅಷ್ಟ ಅಲ್ಲ, ಪ್ರಪಂಚದ ಎಲ್ಲಾ ದೇಶದಾಗೂ ಈ 18 ಅನ್ನೋ ಸಂಖ್ಯೆಗೆ ಸಿಕ್ಕಾಪಟ್ಟೆ ಬೆಲೆ ಹಾಗೂ ಪ್ರಾಮುಖ್ಯತೆ ಕೊಡ್ತಾರ.
ಇನ್ನು ಕ್ರಿಕೆಟ್ ಅಂತಂದ್ರ ಅದು IPL ಅರ ಇರಲಿ ಅಥವಾ ICC match ಅರ ಇರಲಿ, RCB team ಆಗಿರಲಿ ಅಥವಾ ಭಾರತದ ಟೀಮ್ ಆಗಿರಲಿ, ಈ 18 ಅಂತ ಕೇಳಿದ ತಕ್ಷಣ ನೆನಪಿಗೆ ಯಾರು ಬರ್ತಾರ ಹೇಳ್ರಿ ನೋಡೋಣ. ಹೌದು, ವಿರಾಟ್ ಕೊಹ್ಲಿ. ಕಿಂಗ್ ಕೊಹ್ಲಿಯ ಲಕ್ಕಿ ನಂಬರ್ 18. ಹಂಗ ಅವ್ರ ಜರ್ಸಿ ನಂಬರ್ ಕೂಡ 18. ಇನ್ನು ಈ 18ರ ಸಂಖ್ಯೆ ನಮ್ಗ ಅದೃಷ್ಟ ತರ್ತೈತೆ ಅನ್ನಕ ಒಂದು ಉದಾಹರಣೆ ಹೇಳ್ತೀನಿ ನೋಡ್ರಿ. ಕಳೆದ ಸೀಸನ್ ನಲ್ಲಿ ಚಪಾಕ್ ಸ್ಟೇಡಿಯಂನ್ಯಾಗ ಒಂದು ಮ್ಯಾಚ್ RCB ಗೆದ್ದಿದ್ದಿಲ್ಲ. ಆದ್ರೆ ಈ ಸೀಸನ್ದಾಗ ಸೋತಿಲ್ಲ. ಹಂಗ ವಾಂಖೇಡೆ ಸ್ಟೇಡಿಯಂ, ಇಲ್ಲಿಯೂ ಕೂಡ ಬಹಳ ವರ್ಷಗಳ ನಂತರ RCB ಅವರ ತವರು ನೆಲದಲ್ಲೇ ಮುಂಬೈ ಇಂಡಿಯನ್ಸ್ ತಂಡವನ್ನು ಬಗ್ಗು ಬಡಿದಿದೆ. ಕಳೆದ ಸೀಸನ್ಯಾಗ CSK ವಿರುದ್ಧ 20ನೆಯ ಓವರ್ ಅನ್ನು ಯಶ್ ದಯಾಳ್ ಬೌಲಿಂಗ್ ಮಾಡಿ ರನ್ ಪ್ರವಾಹ ಹರಿಯುವುದನ್ನು ತಡೆದು ಪಂದ್ಯ ಗೆಲ್ಲಿಸಿ ಕ್ವಾಲಿಫೈ ಆಗುವಂಗ ಮಾಡಿದ್ರು. ಈ ಸೀಸನ್ಯಾಗೂ ಅದೇ ಯಶ್ ದಯಾಳ್, ಅದೇ 20ನೇ ಓವರ್, ಅದೇ CSK team ಮತ್ತು ಅದೇ ಮೈದಾನ ನಮ್ಮ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ. ಮತ್ತೆ RCB 20ನೆಯ ಓವರ್ ಅನ್ನು ಯಶ್ ದಯಾಳ್ಗೆ ಕೊಟ್ಟಿತು. ಈಗ ರಿಸಲ್ಟ್ ನಿಮ್ಮ ಮುಂದಿದೆ. ಇನ್ನೊಂದು ಮುನ್ಸೂಚನೆ ಏನಪ್ಪಾ ಅಂತಂದ್ರ, ನಮ್ಮ RCB ತಂಡ ಮುಂದಿನ ಒಂದು ಮ್ಯಾಚ್ ಗೆದ್ದರೆ ಅದರ ಪಾಯಿಂಟ್ಸ್ ಟೇಬಲ್ನ ಸಂಖ್ಯೆಯು ಕೂಡ 18 ಆಕೈತಿ. ಹೆಂಗೈತಿ ನೋಡ್ರಿ ಮಜಾ. ಪ್ರಿಯ ವೀಕ್ಷಕರೇ, ನಾನು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಹುಚ್ಚು ಅಭಿಮಾನಿಯಾಗಿ ಹೇಳ್ತಾ ಇದ್ದೇನೆ, ಈ 18ನೇ ಆವೃತ್ತಿ IPL ನಲ್ಲಿ ಈ ಸಲ ಕಪ್ ನಮ್ದೇ. ಮತ್ತ ಸತತವಾಗಿ 18 ವರ್ಷಗಳ ಕಾಲ ಒಂದೇ ತಂಡಕ್ಕೆ ಆಡಿದ ನಮ್ಮ ಕಿಂಗ್ ಕೊಹ್ಲಿಗೆ ಈ 18ರ ಸಂಖ್ಯೆ ಅದೃಷ್ಟ ತರಲಿ ಅಂತ ಹೇಳ್ತಾ, ಮತ್ತೆ ನಮ್ಮ RCB ತಂಡ ಸೋತ್ರು ಅಷ್ಟ, ಗೆದ್ರು ಅಷ್ಟ, ಆದ್ರೂ ನಾವು ಹೇಳೋದು ಏನಪ್ಪಾ ಅಂತಂದ್ರ ಈ ಸಲ ಕಪ್ ನಮ್ದೇ. ಜೈ RCB, ಜೈ ವಿರಾಟ್ ಕೊಹ್ಲಿ. ಧನ್ಯವಾದಗಳು.